Welcome to Quiz Bank YouTube channel. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರುವಂಥ ಟಾಪ್ 10 ಕ್ವಶನ್ಸ್. ಮೊದಲನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಸರೋವರ ಯಾವುದು? ಆಪ್ಷನ್ ಎ ಕ್ಯಾಸ್ಪಿಯನ್ ಸಮುದ್ರ, option B Baikal, option C Superior Sarovar, option D Ontario. Your time start now. Time out. The right answer is option B Baikal. ಮುಂದಿನ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಶುಕ್ರ, ಆಪ್ಷನ್ ಬಿ ಭೂಮಿ, ಆಪ್ಷನ್ ಸಿ ಮಂಗಳ, option D Guru. Your time start now. Time out. The right answer is option C ಮಂಗಳ. ಮುಂದಿನ ಪ್ರಶ್ನೆ, ಯುದ್ಧ ಮತ್ತು ಶಾಂತಿ ಕಾದಂಬರಿಯನ್ನು ಬರೆದವರು ಯಾರು? Option A Anton Chekhov, option B Fyodor Dostoevsky, option C Leo Tolstoy, option D Ivan Turgenev. Your time start now. Time out. The right answer is option C Leo Tolstoy. Next question, ಜಪಾನ್ನ ರಾಜಧಾನಿ ಯಾವುದು? Option A Beijing, option B Tokyo, option C Seoul, option D Bangkok. Your time start now. Time out. The right answer is option B Tokyo. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಉದ್ದವಾದ ನದಿ ಯಾವುದು? Option A Amazon, option B Mississippi, option C Nile, option D Yangtze. Your time start now. Time out. The right answer is option C Nile. ಮುಂದಿನ ಪ್ರಶ್ನೆ, ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಸಾರಜನಕ, ಆಪ್ಷನ್ ಸಿ ಇಂಗಾಲದ ಡೈಆಕ್ಸೈಡ್, ಆಪ್ಷನ್ ಡಿ ಜಲಜನಕ. Your time start now.
Time out. The right answer is option B ಸಾರಜನಕ. Next question, ಆಸ್ಟ್ರೇಲಿಯಾದ ರಾಷ್ಟ್ರೀಯ ಚಿಹ್ನೆ ಯಾವುದು? Option A koala, option B emu, option C ಮೊಸಳೆ, option D kangaroo. Your time start now. Time out. The right answer is option D kangaroo. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಗ್ರಹಗಳು ಅನಿಲ ದೈತ್ಯ ಅಲ್ಲ? ಆಪ್ಷನ್ ಎ ಮಂಗಳ, ಆಪ್ಷನ್ ಬಿ ಗುರು, ಆಪ್ಷನ್ ಸಿ ಶನಿಗ್ರಹ, option D Uranus. Your time start now. Time out. The right answer is option A ಮಂಗಳ. ಮುಂದಿನ ಪ್ರಶ್ನೆ, ಸಸ್ಯಗಳು ಸೂರ್ಯನ ಬೆಳಕನ್ನು ಶಕ್ತಿಯನ್ನಾಗಿ ಪರಿವರ್ತಿಸುವ ಪ್ರಕ್ರಿಯೆಯ ಹೆಸರೇನು? ಆಪ್ಷನ್ ಎ ಉಸಿರಾಟ, ಆಪ್ಷನ್ ಬಿ ದ್ಯುತಿಸಂಶ್ಲೇಷಣೆ, ಆಪ್ಷನ್ ಸಿ ಆಕ್ಸಿಡೀಕರಣ, ಆಪ್ಷನ್ ಡಿ ವಿಕಾಸ. Your time start now. Time out. The right answer is option B ದ್ಯುತಿಸಂಶ್ಲೇಷಣ. ಮುಂದಿನ ಪ್ರಶ್ನೆ, ಯಾವ ರಾಸಾಯನಿಕ ಅಂಶವನ್ನು Hg ಎಂದು ಗೊತ್ತುಪಡಿಸಲಾಗಿದೆ? ಆಪ್ಷನ್ ಎ ಬೆಳ್ಳಿ, ಆಪ್ಷನ್ ಬಿ ತವರ, ಆಪ್ಷನ್ ಸಿ ತಾಮ್ರ, option D mercury. Your time start now. Time out. The right answer is option D mercury. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.